ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ಹೆಮ್ಮೆ ರಮೇಶ್ ಇಂದಿರಾ ಸರ್. ದಯವಿಟ್ಟು ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Hearty welcome Ramesh Indira sir. ಅವರ ಜೊತೆ ಜೊತೆಗೆ ಮತ್ತೊಬ್ರು ಖಳನಾಯಕ. ಇವರನ್ನು ನೋಡಿದ್ರೆ ಪ್ರೀತಿ ಹುಟ್ಟುತ್ತೆ, ಅವರನ್ನು ನೋಡಿದ್ರೆ ನಂಗೆ ಭಯ ಆಗುತ್ತೆ ಯಾವಾಗ್ಲೂ. ವೆರಿ ಟ್ಯಾಲೆಂಟೆಡ್, ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮೆಲ್ಲರ ನೆಚ್ಚಿನ ಡ್ರ್ಯಾಗನ್ ಮಂಜು ಸರ್ ಅವರನ್ನ. Hearty welcome Manju sir.
ಮಂಜುನು ನಾನು ಇಡೀ ಪಿಕ್ಚರ್ ಹಿಂಗೆ ನಗ್ತಾನೆ ಇರ್ತೀವಿ. ಅಂದ್ರೆ ಆ ಪಾತ್ರಗಳು ಹಂಗಿದೆ. ಶಶಾಂಕ್ ಸರ್ ಜೊತೆ ಇದು ನನ್ನ ಮೊದಲನೇ ಸಿನಿಮಾ. ಅಂಡ್ ಇತ್ತೀಚೆಗಷ್ಟೇ ನಾನು ಚಿತ್ರರಂಗಕ್ಕೆ ನಟನೆಗೆ ಅಂತ ಬಂದಿರೋದು. ಅವರು ತಕ್ಷಣ ಕರೆದು ಒಂದು ಪಾತ್ರ ಮಾಡ್ಬೇಕು ನೀವು ಅಂತ ಹೇಳಿದ್ರು. ನನಗೆ ಶಶಾಂಕ್ ಸರ್ ಮೊದಲಿಂದಾನು ತುಂಬಾ ಇಷ್ಟವಾದ ನಿರ್ದೇಶಕ. ಅವ್ರು ಎದುರು ಕೂತಿದ್ದಾರೆ ಅಂತ ಹೇಳ್ತಿಲ್ಲ, ನಿಜವಾಗ್ಲೂ ಇದು ಸತ್ಯ ಕೂಡ. ಅವ್ರ ಹೆಸರಿಗೆ ತಕ್ಕಂತ ನಿರ್ದೇಶಕ ಅವರು. ಶಶಾಂಕ್ ಅಂದ್ರೆ ಚಂದ್ರ, is clear and cool. ಅದು ನನಗೆ ಇಷ್ಟ ಆಗಿರೋ ಅವರ ವಿಷಯ. ಅವ್ರಿಗೆ ಯಾವುದೇ ರೀತಿಯಾದ ಶೂಟಿಂಗ್ ನಲ್ಲಿ ಇರ್ಬೋದು, ಪಾತ್ರ ವಿವರಣೆಯಲ್ಲಿ ಇರ್ಬೋದು, ಪಾತ್ರ ನಿಭಾಯಿಸೋ ರೀತಿಲಿ ಇರ್ಬೋದು, ಯಾವುದೇ ರೀತಿಯಾದ ಧಾವಂತ ಇಲ್ಲ, ಹರಕಿರಿ ಇಲ್ಲ. ಆರಾಮಾಗಿ ಅವ್ರು ಏನ್ ಅಂದ್ಕೊಂಡಿದ್ದಾರೆ ಅದನ್ನ ನಮ್ಮ ಮೂಲಕ ನೀಟಾಗಿ ತೆಗೆಸಿ ನೀಟಾಗಿ ಮನೆ ಕಳಿಸ್ಕೊಡ್ತಾರೆ. ಹಾಗಾಗಿ ನನಗೆ ಅವರ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ಕೆಲಸ ಮಾಡಿದ ನಿರ್ದೇಶಕರಲ್ಲಿ ಅವರು is very clear. ಆ ವಿಷಯದಲ್ಲಿ ನನ್ಗೆ ಅವ್ರು ಬಹಳ ಇಷ್ಟ. ಮತ್ತೆ ಮಂಜು ಬಗ್ಗೆ ನಾನು ಹೇಳಬೇಕು, ನಂದು ಇವ್ರದ್ದು ಬಹಳ ಒಳ್ಳೆ ಕಾಂಬಿನೇಷನ್ ಈ ಸಿನಿಮಾದಲ್ಲಿ. ಅಂದ್ರೆ ಸದಾ ಒಟ್ಟಿಗೆ ಇರ್ತೀವಿ, ಒಂದು ನೀವು ಮಜಾ ಮಾಡ್ತೀರಾ ಅಷ್ಟಂತೂ ಹೌದು ನಮ್ಮಿಬ್ಬರ combination. And I should tell about Abhilash Kalati ಅವರು ತುಂಬಾ ಒಳ್ಳೆ ಎಸ್ಥೆಟಿಕ್ ಸೆನ್ಸ್ ಇರುವಂತ camera cinematographer. And Krishna sir was very ನಮ್ಮ ಜೊತೆಗೆ ತುಂಬಾ ಚೆನ್ನಾಗಿ ಇದ್ದು ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಯಾವುದೇ ರೀತಿಯಾದ ತುಂಬಾ ನಾನು ಅಚ್ಯುತ, ಕೃಷ್ಣ ಸರ್ ಎಲ್ಲರೂ ತುಂಬಾ ನಾವು ಆರಾಮಾಗಿ ಮಾತಾಡ್ಕೊಂಡು ಫ್ರೆಂಡ್ಸ್ ತರ ಶೂಟಿಂಗ್ ಮಾಡಿದೀವಿ. ಇನ್ನೊಬ್ರು ವಿಷಯ ಹೇಳಬೇಕು, ಈ ಡಾಲ್ಫಿನ್ ಎಂಟರ್ಟೈನ್ಮೆಂಟ್ ಅಂತ ಈ ಮಂಜುನಾಥ್ ಕಂಡ್ಕೂರ್ ಅಂತ ಪ್ರೊಡ್ಯೂಸರ್ ಇದೆಲ್ಲ, ಅವರು ಡಾಲ್ಫಿನ್ ಅಂತ ಕರೆಕ್ಟ್ ಆಗಿ ಇಟ್ಕೊಂಡಿದ್ದಾರೆ. ಯಾಕಂದ್ರೆ dolphin is a very active animal. ಅವರು ಅಷ್ಟೇ ಒಂದು ನಿಮಿಷ ಸುಮ್ಮನೆ ಇರೋದಿಲ್ಲ, ಟಕ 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 ಅಂತ ಓಡಾಡ್ತಾ ಇರ್ತಾರೆ, ಟಕ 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 ಅಂತ ಎಲ್ಲರ ಜೊತೆ ಬೆರೀತಾ ಇರ್ತಾರೆ, ಆಕ್ಟರ್ಸ್ ನ ಚೆನ್ನಾಗಿ ಮಾತಾಡಿಸ್ತಾರೆ, ಟೆಕ್ನಿಷಿಯನ್ ನ ಮಾತಾಡಿಸ್ತಾರೆ, ಸ್ಪಾಟ್ ಅಲ್ಲಿ ಇರ್ತಾರೆ, ಓಡಾಡ್ತಾರೆ. Is very active. ಅಂದ್ರೆ ಪ್ರೊಡ್ಯೂಸರ್ಸ್ ಹಂಗೆ ಆಕ್ಟಿವ್ ಆಗಿರೋದು ತುಂಬಾ ಕಡಿಮೆ ನಾನು ಇತ್ತೀಚಿನ ದಿನಗಳಲ್ಲಿ ನೋಡಿರೋದು. Is very active and he has all the knowledge about everything. So ಅವ್ರಿಗೆ ಒಳ್ಳೇದಾಗಬೇಕು ಡಾಲ್ಫಿನ್ ಎಂಟರ್ಟೈನ್ಮೆಂಟ್ಗೆ, at the same time Shashank ಸರ್ಗೆ, ಎವ್ರಿಬಡಿ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ತಮಾಷೆಯಾಗಿ ಚೆನ್ನಾಗಿ ಮಾಡಿದೀವಿ ನಾವಿಬ್ರು. You people will enjoy it.
Thank you so much Ramesh Indira sir. Dragon Manju sir.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ
villans ಇಷ್ಟು ನಗು ನಾನು ಫಸ್ಟ್ ಟೈಮ್ ನೋಡಿದ್ದು.
Villans ಜಾಸ್ತಿ ನಕ್ಕಿರೋದು ಈ ಸಿನಿಮಾದಲ್ಲಿ.
ಇಷ್ಟು ಫ್ರೀಡಮ್ ಕೊಟ್ಟಿದ್ದು ನಮ್ಮ ಡಾಲ್ಫಿನ್ ಎಂಟರ್ಟೈನ್ಮೆಂಟ್ ಪ್ರೊಡ್ಯೂಸರ್ ಸರ್ಗೆ ತುಂಬ ಧನ್ಯವಾದ. ಮತ್ತೆ ಶಶಾಂಕ್ ಸರ್, ನಾನು ಎಷ್ಟೇ ಹಿಂಸೆ ಕೊಟ್ಟರು, ಕೂಲಾಗಿ ಶೂಟಿಂಗ್ ಮಾಡಿ ತುಂಬ ಕಂಫರ್ಟಬಲ್ ಇಟ್ಕೊಂಡ್ರು. So thank you sir, thank you. ಯಾಕಂದರೆ ಭೀಮಾಗೆ ರಿಹರ್ಸಲ್ ಮಾಡಿದ್ವಿ, ಅಲ್ಲಿ ಎಲ್ಲರೂ ಹೇಳ್ತಾರೆ ಡೈಲಾಗ್ಸ್ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು. ಮತ್ತೆ ಸಾರು ರಿಹರ್ಸಲ್ ಕರೆದಾಗ ಏನಂತ ಡೈಲಾಗ್ ಅಂತ ಹೋಗ್ಬಿಟ್ಟೆ ಅಲ್ಲಿಗೆ. ಅವಾಗ ಗೊತ್ತಾಗ್ಲಿಲ್ಲ, ಕ್ಯಾಮ್ರಾ ಮುಂದೆ ಗೊತ್ತಾಗಿ ಆಕ್ಷನ್ ಅಂದ ತಕ್ಷಣ ಮರ್ತೋಗ್ಬಿಡ್ತದೆ ಎಲ್ಲಾನು. ಹೆವಿ ಹಿಂಸೆ ಕೊಟ್ಟಿದ್ದೀನಿ ಸಾರ್ಗೆ. ಮತ್ತೆ ಎಲ್ಲಾನು ಸ್ಪೋರ್ಟಿವ್ ತಗೊಂಡು ತುಂಬಾ ಸೂಪರ್ ಆಗಿ ಮಾಡಿದ್ರು ಶೂಟಿಂಗ್. ನಂಗೆ ತುಂಬಾ ಇಷ್ಟ ಆಯ್ತು. ಅದು ಶೂಟಿಂಗ್ ತರ ಅನಿಸ್ತಾ ಇಲ್ಲ. ಒಂದು ಅಲ್ಲಿ ಏನು ಇವಾಗ ಕಾಲೇಜ್ ಹೋದ್ವಿ, ಮತ್ತೆ ಇಲ್ಲಿ ಫಾರಿನ್ ಅಲ್ಲಿ ಕಾಲೇಜ್ ಹೋಗ್ತಾರ ಇತ್ತು. ಒಂದು ಒಳ್ಳೆ ಎಜುಕೇಶನ್ ಕೊಟ್ಟರು. Thank you, thank you sir, thank you so much sir. ಮತ್ತೆ ಕೋ ಆರ್ಟಿಸ್ಟ್ ಸಪೋರ್ಟ್ ತುಂಬಾ ಬೇಕಿದೆ ಎಲ್ಲ ಕಡೆ. ಹೀರೋ ಸರ್ ಆಗಲಿ, ಮತ್ತೆ ನಮ್ಮ ಸೀನಿಯರ್ ರಮೇಶ್, ಮಾತಾಡಕ್ ಬಿಡಿ ಸರ್, ರಮೇಶ್ ಚಂದ್ರ ಸರ್ ಆಗಲಿ, ಮತ್ತೆ ಅಚ್ಚು ಸರ್ ಆಗಲಿ, ಎಲ್ಲಾನು ಬಂದ್ಬಿಟ್ಟು ಸ್ವಲ್ಪ ಕಂಫರ್ಟಬಲ್ ಇಟ್ಕೊಂಡ್ರೆ. ಯಾಕಂದ್ರೆ ಇವಾಗ ನಂದು ಇದು ಎರಡನೇ ಮೂವಿ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಬೇರೆ ಮೂವೀಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದ್ಬಿಟ್ಟು ಡೈಲಾಗ್ಸ್ ಇರುವಾಗ ಸಪೋರ್ಟಿಂಗ್ ಮಾಡ್ತಾ ಇದ್ರು, ತುಂಬಾನು ಕಂಫರ್ಟಬಲ್ ಇಟ್ಕೊಂಡ್ರು. ತುಂಬಾ ಖುಷಿ ಅನ್ಸುತ್ತೆ ಈ ದೊಡ್ಡ ಟೀಮ್ ಜೊತೆ ಕೈ ಜೋಡಿಸಿದ್ದಕ್ಕೆ. ತುಂಬಾ ತುಂಬಾ thanks. ಈ ಟೀಮ್ ಇನ್ನ ದೊಡ್ಡದಾಗಿ ಸಕ್ಸಸ್ ಕಾಣಬೇಕು. Thank you, thank you so much.
Thank you so much Tiger Manju sir ಕೂಡ.